ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕಲಬುರಗಿ ಜಿಲ್ಲೆಯಲ್ಲಿ ಭೀಮಾ ನದಿಗೆ ಮಹಾರಾಷ್ಟ್ರದಿಂದ ಐದು ಟಿಎಂಸಿ ನೀರನ್ನ ಬಿಡದ ಕಾರಣ ಹಾಗೂ ಕಲಬುರಗಿ ಜಿಲ್ಲೆಯಲ್ಲಿ ಸಾಕಷ್ಟು ಹಳ್ಳಿಗಳಲ್ಲಿ ನೀರಿನ ಸಮಸ್ಯೆ ಕಂಡುಬರುತ್ತಿರುವ ಕಾರಣ ಕಲಬುರಗಿ ಜಿಲ್ಲೆಯ ನಮ್ಮ ಕರ್ನಾಟಕ ಸೇನೆಯ ಅಧ್ಯಕ್ಷರಾದಂತಹ ಆನಂದ್ ಎಸ್ ದೊಡ್ಡಮನಿ ಅವರು ನೀರಿಗಾಗಿ ಒಂದು ಸಂದರ್ಶನವನ್ನ ನೀಡಿದ್ದಾರೆ. ವರದಿ Venkatesh Guttedar, news twenty six Kannada, Kalaburagi.
ಇವತ್ತು ಮಾಧ್ಯಮದ ಮುಖಾಂತರ ಕೆಲವು ವಿಚಾರಗಳನ್ನು ತಿಳಿಸೋಕ್ಕೆ ಬಂದಿದ್ದೀನಿ. ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ವಿಶೇಷವಾಗಿ ಯಾದಗಿರ್, ಅಫ್ಜಲ್ಪುರ್, ಆಳಂದ್ ತಾಲೂಕ ಭೀಮಾ ನದಿಯನ್ನೇ ಅವಲಂಬಿತವಾಗಿದೆ. ಇಲ್ಲಿ ನೋಡಬಹುದು, ಭೀಮಾ ನದಿ ಅಂದರೆ ನಮ್ಮ ಜೀವನದಿ ಆಗ್ಬಿಟ್ಟಿದೆ. ಯಾವ ರೀತಿ ಕಾವೇರಿ ನದಿ ಜೀವನದಿ ಅಂತಾರೋ ಆ ಕಡೆ, ಈ ಕಡೆ ನಮ್ಮ ಭೀಮಾ ನದಿ ನಮಗೆ ಜೀವಾಳ. ಮಹಾರಾಷ್ಟ್ರದಿಂದ ಏನು ಉಜ್ಜನಿ ಜಲಾಶಯ ಇದೆ ಮಹಾರಾಷ್ಟ್ರದ, ಆ ಉಜ್ಜನಿ ಜಲಾಶಯದಿಂದ ಐದು ಟಿ ಎಮ್ ಸಿ ನೀರು ಬಿಡಬೇಕಂತೇಳಿ ಕನ್ನಡ ಪರ ಸಂಘಟನೆಗಳು ಮತ್ತು ನಮ್ಮ ಶಿವಕುಮಾರ್ ನಾಟಿಕಣ್ಣ ನಾಟಿಕರಣ್ಣನವರು ಏನು ಹೋರಾಟಗಳು ಮಾಡ್ತಾ ಇವೆ. ಇದಕ್ಕೆ ಯಾವ ರಾಜಕೀಯ ನಾಯಕರುಗಳು ಸ್ಪಂದಿಸ್ತಾ ಇಲ್ಲ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ನಾವೇನು ಅವ್ರ ಮನೆ ಆಸ್ತಿ ಕೇಳ್ತಾ ಇಲ್ಲ, ಮಹಾರಾಷ್ಟ್ರ ಮನೆಯವ್ರ ಆಸ್ತಿ ಕೊಡಿ ಅಂತ ಕೇಳ್ತಾ ಇಲ್ಲ. ಅದು ನಮ್ಮ ಹಕ್ಕು ರೀ. ಮಾ ಭೀಮಾ ನದಿ ಅಂದರೆ ನಮ್ಮ ಹಕ್ಕು. ಐದು ಟಿ ಎಮ್ ಸಿ ನೀರು ಬಿಡಬೇಕಾಗಿದ್ದು ಅವ್ರ ಕರ್ತವ್ಯ, ಬಿಡು ಅಂತ ಕೇಳ್ತಾ ಇದ್ದೀವಿ. ಆದರೆ ನಮ್ಮ ರಾಜಕೀಯ ನಾಯಕರು ಪಳು ನೆಪ ಹೇಳ್ಕೊಂಡು ನಾವು ಮನವಿ ಮಾಡಿದ್ದೀವಿ, ರಿಕ್ವೆಸ್ಟ್ ಮಾಡಿದ್ದೀವಿ ಅಂದರೆ ನಮ್ಮ ಜನ ಇಲ್ಲಿ ಬರಗಾಲದಿಂದ ಬೇಸತ್ತು ಹೋಗಿದ್ದಾರೆ. ಬಹಳಷ್ಟು ಕಬ್ಬಿನ ಬೆಳೆಗಳಾಗಲಿ, ಬಾಳೆ ಬೆಳೆಗಳಾಗಲಿ ಬಾಡಿ ಹೋಗ್ತಾ ಇವೆ ನೀರಿಲ್ಲದೆ. ಸುಮಾರು ತನಿಖೆ ಪ್ರಕಾರ ತಿಳಿದು ಬಂದಿದ್ದೇನಪ್ಪ ಅಂದರೆ ಎರಡು ಕಿಲೋಮೀಟರ್ನಷ್ಟು ಭೀಮಾ ನದಿ ಬತ್ತು ಹೋಗಿದೆ ಅಂತ. ಇವಾಗಲೇ ಬೇಸಿಗೆ ಪ್ರಾರಂಭದಲ್ಲೇ ಈ ಸ್ಥಿತಿ ಆದರೆ ಬೇ ಇನ್ನೂ ಎರಡು ಮೂರು ತಿಂಗಳು ಇದೆ, ಯಾವ ಪರಿಸ್ಥಿತಿ ಬರಬಹುದು ಅಂತ ಮುಂದಾಲೋಚನೆ ನಮ್ಮ ರಾಜಕೀಯ ವ್ಯಕ್ತಿಗಳು ವಿಚಾರ ಮಾಡಬೇಕಂತ ವಿಷಯ ಇದು. ಯಾಕಂದರೆ ಪ್ರತಿಯೊಂದು ಜೀವ ಜಲಚರಿಗಳಿಗೂ ನೀರು ಅತಿ ಮುಖ್ಯ. ನೀರೇ ಇಲ್ಲ ಅಂದರೆ ಪ್ರಾಣಿ ಪಕ್ಷಿಗಳು, ಮನುಷ್ಯರು, ಬೆಳೆಗಳು ಯಾವುದು ಕೂಡ ಬದುಕೋದಿಲ್ಲ. ನಮ್ಮ ದೇಶದ ಅನ್ನದಾತ ರೈತನಿಗೆ ಈ ಪರಿಸ್ಥಿತಿ ಉಂಟಾಗಿದೆ ಅಂದಮೇಲೆ ಜನಸಾಮಾನ್ಯರು ಏನು ಮಾಡಬೇಕು? ಒಂದು ವೇಳೆ ನಮ್ಮ ಅನ್ನದಾತ ರೈತ ಕೈ ಕಟ್ಕೊಂಡು ಕೂತ್ಕೊಂಡ್ರೆ ನಾವು ಹೊಟ್ಟೆಗೆ ಮಣ್ಣು ತಿನ್ಬೇಕಾದಂಥ ಪರಿಸ್ಥಿತಿ ಬರುತ್ತೆ ಅಂತ ನಾವು ರಾಜಕೀಯ ವ್ಯಕ್ತಿಗಳಿಗೆ ಹೇಳಕ್ಕೆ ಇಷ್ಟಪಡ್ತೇನೆ. ನೋಡ್ಬೋದು, ಕಾವೇರಿ ಹೋರಾಟ ಕೂಡ ನಮ್ಮ ಭಾಗದಲ್ಲಿ ಬಹಳಷ್ಟು ಆದವು ಸಂಘಟನೆಗಳಿಂದ. ನಾವು ಸಂಘ ಕಾವೇರಿ ಹೋರಾಟಕ್ಕೆ ಬೇಡ ಅಂತಂತ ಹೇಳ್ತಾ ಇಲ್ಲ, ಹಾಂ ಮಾಡೋಣ, ಕಾವೇರಿ ಹೋರಾಟ ಕೂಡ ಮಾಡೋಣ. ಅದೇ ರೀತಿಯಾಗಿ ಆ ಕಡೆ ಬೆಂಗಳೂರು, ಮೈಸೂರು ಭಾಗದಲ್ಲಿ ಏನು ನಮ್ಮ ಸಂಘಟನೆಗಳ ರಾಜ್ಯಾಧ್ಯಕ್ಷರಿದ್ದಾರೆ, ವಾಟಾಳ್ ನಾಗರಾಜರಾಗಿರ್ಬೋದು, ಸನ್ಮಾನ್ಯ ಶ್ರೀ ಟಿ ಎ ನಾರಾಯಣಗೌಡರಾಗಿರ್ಬೋದು, ಪ್ರವೀಣ್ ಶೆಟ್ಟಿ ಆಗಿರ್ ಅವರಾಗಿರ್ಬೋದು, ಮತ್ತು ನಮ್ಮ ರೂಪೇಶ್ ರಾಜಣ್ಣ ಅವರಾಗಿರ್ಬೋದು, ಮತ್ತು ಸೋಮಣ್ಣಗೌಡ ಆಗಿರ್ಬೋದು, ನಮ್ಮ ವಿಜಯ್ ಕರ್ ವಿಜಯ್ ಸೇನೆ ಅಧ್ಯಕ್ಷರಾಗಿರ್ತ ದೀಪಕ್ ಹಣಿ ಅಣ್ಣ ಅಣ್ಣವರಾಗಿರ್ಬೋದು, ನಮ್ಮ ಭೀಮಾ ನದಿಯ ಬಗ್ಗೆ ಕೂಡ ತಾವು ಧ್ವನಿ ಎತ್ತಬೇಕು, ತಮ್ಮ ಸಂಘಟನೆಗಳಿಗೆ ಆದೇಶ ಕೊಡಬೇಕು. ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಜಿಲ್ಲೆಗಳಲ್ಲೂ ಕೂಡ ಈ ಭೀಮಾ ನದಿ ವಿಷಯವಾಗಿ ಹೋರಾಟ ಮಾಡಬೇಕು ಅಂತೇಳಿ ತಮಗೆ ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ನಾವು ಯಾವ ರೀತಿ ಕಾವೇರಿ ನದಿ ನಮ್ಮದು ಅಂತೇಳಿ ಹೋರಾಟ ಮಾಡ್ತೀವಿ, ಅದೇ ರೀತಿ ಭೀಮಾ ನದಿ ಕೂಡ ನಮ್ಮ ಕನ್ನಡಿಗರ, ನಾವು ಕನ್ನಡಿಗರಲ್ವಾ? ಯಾಕೆ ನೀವು ಅಷ್ಟೇ ಕನ್ನಡಿಗರ? ನಿಮ್ಮ ಕಾವೇರಿ ಬಗ್ಗೆ ನಾವು ದನಿ ಎತ್ತೀವಿ ಅಂದರೆ ನಮ್ಮ ಬಗ್ಗೆ ಕೂಡ ನೀವು ದನಿ ಎತ್ತಬೇಕು ಅಂತೇಳಿ ಮನವಿ ಮಾಡ್ಕೊಳ್ತೀನಿ. ಅದೇ ರೀತಿಯಾಗಿ ನಮ್ಮ ಶಿವಕುಮಾರ್ ನಾಟಿಕರ್ ಅಣ್ಣನವ್ರು ಏನು ಅಮರಣ ಅಂತ ಉಪವಾಸ ಸತ್ಯಾಗ್ರಹ ಕುಂತಿದ್ದಾರೆ, ಅದಕ್ಕೆ ನಾವು ಬೆಂಬಲವಾಗಿರ್ತೀವಿ. ಆ ಸನ್ ಅಂಥ ಸಂದರ್ಭ ಬಂದರೂ ಕೂಡ ಅವ್ರ ಜೊತೆ ನಾವು ಹೋಗಿ ಆಮರಣ ಅಂತ ಉಪವಾಸ ಕೂಡ ಮಾಡೋಕೆ ರೆಡಿಯಾಗಿದ್ದೀವಿ. ಇವಾಗಲೇ ನಮ್ಮ ಬಸವರಾಜ್ ಪಡ್ಕೋಟೆ ಅಣ್ಣನವರು ಆದೇಶ ಮಾಡಿದ್ದಾರೆ, ಹೋರಾಟದ ಮೂಲಕ ಮನವಿ ಕೊಟ್ಟಿದ್ದೀವಿ. ಒಂದು ಆ ಮನವಿಗೆ ಸ್ಪಂದನೆ ಆಗಲಿಲ್ಲ ಅಂದರೆ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆನೆ ನಾವು ಕೂಡ ಅಮರಣಾಂತಿಕ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳುವ ನಿರ್ಣಯ ಕೂಡ ತೆಗೆದುಕೊಂಡಿದ್ದೀವಿ ಅಂತ ಹೇಳ್ತಾ, ನಮ್ಮ ಮತ್ತೊಮ್ಮೆ ಎಲ್ಲ ರಾಜಕೀಯ ಪಕ್ಷದವರು, ಎಲ್ಲ ಧರ್ಮಗುರುಗಳು, ಎಲ್ಲ ರಾಜಕೀಯ ನಾಯಕರು ತಮ್ಮ ಪಕ್ಷ ಭೇದ ಜಾತಿ ಎಲ್ಲವನ್ನು ಮರೆತು ಈ ಭೀಮೆಗಾಗಿ ಒಂದಾಗಿ ಬನ್ನಿ ಅಂತ ಹೇಳಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಈ ಭೀಮಾ ನದಿ ಬಗ್ಗೆ ಯಾವ ಮಟ್ಟದ ಹೋರಾಟ ಕೂಡ ನಾವು ರೆಡಿಯಾಗಿದ್ದೀವಿ. ನಮ್ಮ ಕರ್ನಾಟಕ ಸೇನೆಯವರು ಸ್ನೇಹಕ್ಕೂ ಬದ್ಧ ಸಮರಕ್ಕೂ ಸಿದ್ಧ ಎನ್ನುವ ನಾಣ್ಣುಡಿಯನ್ನು ನಮ್ಮ ಬಸವರಾಜ್ ಪಡ್ಕೋಟೆಯವರು ನಮಗೆ ಹೇಳ್ಕೊಟ್ಟಿದ್ದಾರೆ. ನಾವು ಸ್ನೇಹ ಕೂಡ ಬ ಬದ್ಧವಾಗಿದ್ದೀವಿ, ಸಮರ ಕೂಡ ಸಿದ್ಧವಾಗಿದ್ದೀವಿ ಅಂತ ಹೇಳ್ತಾ ನನಗೆ ಎರಡು ಅನಿಸಿಕೆ ಹೇಳ್ಕೊಡಲು ಅನುವು ಮಾಡಿಕೊಟ್ಟಂಥ ಟ್ವೆಂಟಿ ಸಿಕ್ಸ್ ನ್ಯೂಸ್ ಅವರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಆನಂದ್ ದೊಡ್ಮನಿ, ಕಲಬುರಗಿ ಜಿಲ್ಲಾಧ್ಯಕ್ಷರು, ನಮ್ಮ ಕರ್ನಾಟಕ ಸೇನೆ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.